ನಮಸ್ಕಾರ, ನಾನು ಶೋಭಾ. ಕುದೀತಿರೋ ನೀರೊಳಗಡೆಗೆ ನೀವು ಲಟ್ಸಿರೋ ಚಪಾತಿ ಹಾಕಿ ನೋಡಿ, ನೀವೇ ಶಾಕ್ ಆಗ್ತೀರಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡ್ದಿರಾ ಲಾಸ್ಟ್ವರೆಗೂ ನೋಡಿ. ತೊಗರಿಬೇಳೆ, ಕಡಲೆಬೇಳೆ, ಬೇಳೆಗಳಲ್ಲಿ ಬೇಗನೆ ಹುಳು ಬೀಳುತ್ತಲ್ವಾ? ನಿಮಗೆ ಹುಳುನೇ ಬೀಳಬಾರ್ದು ಅಂತಂದರೆ ನೀವು ಬಾಕ್ಸ್ಗೆ ಸೇರಿಸುವಾಗ ಒಂದು ಸ್ವಲ್ಪ ಪುಡಿ ಉಪ್ಪು ಚಿಮುಕಿಸ್ಕೊಂಡು ಮಿಕ್ಸ್ ಮಾಡಿ ಬಾಕ್ಸ್ ಮುಚ್ಚಳ ಹಾಕಿ ತಿಕ್ಬಿಟ್ರೆ ನಿಮಗೆ ಹುಳುನೇ ಬೀಳೋದಿಲ್ಲ. ಬೇಕಾದರೆ ಟ್ರೈ ಮಾಡಿ ನೋಡಿ. ನಮ್ಮ ಮನೆಯಲ್ಲಿ ನಾವು ಬಳಸ್ತಾ ಇರೋ ತುಪ್ಪ ಕಲಬೆರಕೆ ಆಗಿದೆಯಾ ಇಲ್ಲ ಅಂತ ತಿಳಿಬೇಕಂದ್ರೆ ನೀವು ಒಂದು ಗ್ಲಾಸ್ ತುಂಬ ನೀರು ತಗೊಳ್ಳಿ. ಒಂದು ಸ್ವಲ್ಪ ತುಪ್ಪ ಅಂದರೆ ನಿಮ್ಮ ಮನೆಯಲ್ಲಿ ನೀವು ಬಳಸ್ತಾ ಇರೋ ತುಪ್ಪ ಒಂದು ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಬಿಡಿ. ನೀರು ಮೇಲೇ ನೋಡಿ ತುಪ್ಪ ತೇಲ್ತಾ ಇದೆ, ಒಳಗಡೆ ಹೋಗ್ತಾ ಇಲ್ಲ ಅಂದರೆ ಇದರಲ್ಲಿ ಯಾವುದೇ ರೀತಿ ಕಲಬೆರಕೆ ಆಗಿಲ್ಲ. ಈ ಥರನೂ ಮಾಡ್ಬೋದು. ಸೆಕೆಂಡ್ ಇನ್ನೊಂದು ಟಿಪ್ಸ್ ತೋರಿಸ್ತೀನಿ ನೋಡಿ. ನಿಮ್ಮ ಮನೆಯಲ್ಲಿ ನೀವು ಬಳಸ್ತಾ ಇರೋ ತುಪ್ಪ ನಿಮ್ಮ ಅಂಗೈ ಒಳಗಡೆಗೆ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಬಿಡಿ. ಅಂದರೆ ನಮ್ಮ ದೇಹದ ಉಷ್ಣತೆಗೆ ಅದು ಕರಗ್ಬಿಟ್ಟು ಕೆಳಗಡೆ ಬರಬೇಕು. ಹಿಂಗಾಗಿದ್ರೂ ನಮ್ಗೆ ಯಾವುದೇ ಕಲಬೆರಕೆ ಆಗಿಲ್ಲ ಅಂತ ಅರ್ಥ. ನೋಡಿ ಕರಗ್ತಾ ಇದೆ. ಈ ಥರ ಟೆಸ್ಟ್ ಮಾಡ್ಬೋದು. ನಾವು ದೇವ್ರ ಪೂಜೆಗೆ ಬಳಸೋ ಅಂಥ ಕರ್ಪೂರ ಒಂದು ಸ್ವಲ್ಪ ತಗೊಂಡಿದ್ದೀನಿ. ಕಾಟನ್ ಒಂದು ಸ್ವಲ್ಪ ತಗೊಂಡು ಅದ್ರ ಒಳಗಡೆ ಕರ್ಪೂರ ಇಟ್ಬಿಟ್ಟು ಸೇಮ್ ಬತ್ತಿ ಮಾಡ್ಕೊತೀವಲ್ಲ ಹಿಂಗೆ ಮಾಡ್ಕೋಬೋದು. ಇಲ್ಲ ಅಂತಂದರೆ ರೌಂಡಾಗಿ ಸುತ್ತು ಬಿಡ್ವಿ ಹಿಂಗೆ ಒಂದು 4ರಿಂದ 5 ಮಾಡ್ಕೊಬಿಟ್ಟು. ಇವಾಗ ಮಳೆಗಾಲ, ಕಿಚನಲ್ಲಿ ರೂಮಲ್ಲಿ ಒಂಥರ ಸ್ಮೆಲ್ ಬರ್ತಾ ಇರುತ್ತಲ್ವ, ನಿಮಗೆ ಈ ಥರ ಬ್ಯಾಡ್ ಸ್ಮೆಲ್ ಬರಬಾರ್ದು, ಒಂದು ಒಳ್ಳೆ ಸ್ಮೆಲ್ ಇರಬೇಕು ಅಂದರೆ ಈ ಥರ ಕರ್ಪೂರದ್ದು ಉಂಡೆಗಳಿಟ್ಬಿಡಿ. ಎಲ್ಲೆಲ್ಲಿ ರೂಮಲ್ಲಿ ಹಂಗಿಡೋದ್ರಿಂದ ಒಳ್ಳೆ ಸ್ಮೆಲ್ ಇರುತ್ತೆ, ಮನೇಲಿ ಪಾಸಿಟಿವಿಟಿಯಿಂದ ಕೂಡಿರುತ್ತೆ. ನಾವು ಚಪಾತಿ ಮಾಡೋವಾಗ ಎಷ್ಟೇ ಕಮ್ಮಿಯಾಗಿ ಹಿಟ್ಟು ಮಾಡಿದ್ರೂ ಸ್ವಲ್ಪ ಉಳಿದು ಬಿಡುತ್ತೆ. ನೋಡಿ, ನಂದೊಂದು ಅಷ್ಟು ಹಿಟ್ಟು ಉಳಿದ್ಬಿಟ್ಟಿದೆ. ನೀವು ರೆಗ್ಯುಲರ್ ಆಗಿ ಚಪಾತಿ ಮಾಡೋವಾಗ ಹೆಂಗೆ ಲಟ್ಸ್ಕೊತೀರೋ ಸೇಮ್ ಹಂಗೆ ಲಟ್ಸ್ಕೋಬೇಕು. ಸೇಮ್ ಪುಡಿ ಹಿಟ್ಟು ಚೆಲ್ಕೊಂಡು ಲಟ್ಸ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ದೊಡ್ಡದಾಗೆ ಲಟ್ಸ್ಕೊಬಿಡಿ. ಲಟ್ಸ್ಬಿಟ್ಟು ತೋರಿಸ್ತೀನಿ ನೋಡಿ. ಸ್ವಲ್ಪ ದೊಡ್ಡ ದೊಡ್ಡದಾಗಿ ಲಟ್ಸ್ಕೊಂಡು ಸೈಡ್ಗೆ ಇಕ್ಕೊಬಿಡೋಣ. ನೋಡಿ, ನಾನು ಲಟ್ಸ್ಬಿಟ್ಟು ಒಂದು ಸೈಡ್ ಪ್ಲೇಟ್ಗೆ ಇಕ್ಕೊಬಿಡ್ತಾ ಇದ್ದೀನಿ. ಮತ್ತು ಗ್ಯಾಸ್ ಮೇಲೆ ಒಂದು ಬಾಣಲೆಯಲ್ಲೋ ಹಂಗೆ ನೀರು ಇಟ್ಕೊಬಿಡಿ. ನೀರು ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಕುದೀತಾ ಇದೆಯಲ್ಲ, ಈ ಟೈಮಲ್ಲಿ ನೀವು ಲಟ್ಸಿರೋ ಚಪಾತಿ ಹಿಟ್ಟನ್ನು ಅದರೊಳಗಡೆಗೆ ಹಾಕ್ಬಿಡಿ. ಗ್ಯಾಸ್ ಹೈ ಫ್ಲೇಮಲ್ಲಿ ಇಕ್ಕೊಬಿಟ್ಟು ಸ್ವಲ್ಪ ಹೊತ್ತು ಬಿಸಿ ಆಗಬೇಕು. ನೋಡಿ, ನೀರು ಕುದೀತಾ ಇದೆಯಲ್ಲ, ಒಂದು ಸ್ವಲ್ಪ ಹೊತ್ತು ಬಿಸಿ ಆದಮೇಲೆ ಒಂದು ಸ್ಪೂನಿಂದ ಎತ್ಬಿಟ್ಟು ಒಂದು ಪ್ಲೇಟ್ ಒಳಗೆ ಹಾಕ್ಕೊಬಿಡಿ. ಪ್ಲೇಟಲ್ಲಿ ಹಾಕ್ಕೊಂಡು ಪೂರ್ತಿ ತಣ್ಣಗಾಗ್ಬಿಡಬೇಕು. ನೋಡಿ, ನಾನು ಎತ್ಬಿಟ್ಟು ಪ್ಲೇಟ್ ಒಳಗೆ ಹಾಕ್ಬಿಟ್ಟು ತಣ್ಣಗಾಗಕ್ಕೆ ಬಿಟ್ಬಿಡ್ತಾ ಇದ್ದೀನಿ. ತಣ್ಣಗಾದಮೇಲೆ ಸ್ವಲ್ಪ ಕುಕ್ಕಿಂಗ್ ಆಯಿಲು ಅಪ್ಲೈ ಮಾಡ್ಕೊಬಿಡಿ. ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಹಿಂಗೆ ನೀಟಾಗಿ ಅಪ್ಲೈ ಮಾಡ್ಕೊಬಿಟ್ಟು ಫೋಲ್ಡ್ ಮಾಡಿ. ಫೋಲ್ಡ್ ಮಾಡಿಬಿಟ್ಟು ಚಾಕುಯಿಂದ ಕಟ್ ಮಾಡ್ಕೊಳ್ಳಿ. ಉದ್ದುದ್ದಕ್ಕೆ ಕಟ್ ಮಾಡ್ಕೋಬೇಕು. ಸೇಮ್ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಹಿಂಗೆ ಉದ್ದುದ್ದ ಕಟ್ ಮಾಡ್ಕೊಬಿಟ್ಟು ಒಂದು ಪ್ಲೇಟಲ್ಲಿ ಎತ್ತಿಕ್ಕೊಳ್ಳಿ. ನಾನು ಎಲ್ಲ ಹಿಂಗೆ ಕಟ್ ಮಾಡ್ಕೊಬಿಟ್ಟು ಒಂದು ಪ್ಲೇಟಲ್ಲಿ ಎತ್ತಿಕ್ಕೊತಾ ಇದ್ದೀನಿ. ನೀವು ನಿಮ್ಗೆ ಎಷ್ಟು ಬೇಕೋ ನೋಡ್ಕೋಬೇಕು. ನಾನೊಂದು ಸ್ವಲ್ಪ ಈ ಥರ ಕಟ್ ಮಾಡಿ ಒಂದು ಪ್ಲೇಟಲ್ಲಿ ಇಟ್ಕೊಬಿಟ್ಟಿದ್ದೀನಿ. ಪ್ಲೇಟಲ್ಲಿ ಇಟ್ಕೊಂಡು ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ಬಾಣಲೆ ಇಟ್ಕೊಳ್ಳಿ.
ಒಂದು ಸ್ವಲ್ಪ ಕುಕ್ಕಿಂಗ್ ಆಯಿಲು. ಆಯಿಲ್ ಚೆನ್ನಾಗಿ ಬಿಸಿ ಆದಮೇಲೆ ಬೆಳ್ಳುಳ್ಳಿ ಶುಂಠಿ ಸಣ್ಣಗೆ ಕಟ್ ಮಾಡ್ಕೊಂಡಿರೋದು, ಗ್ಯಾಸ್ ಹೈ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ಕೋಬೇಕು. ಈರುಳ್ಳಿ ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ಹುರ್ಕೊಳ್ಳಿ. ನಿಮ್ಮ ಹತ್ರ ಯಾವ್ಯಾವ ತರಕಾರಿ ಇದೆ, ನಾನು ಬೀನ್ಸು ಕ್ಯಾರೆಟು ಎಲ್ಲ ತಗೊಂಡಿದ್ದೀನಿ. ನೀವು ಎಲೆಕೋಸೆಲ್ಲ ಇದ್ದರೆ ಬೇಕಾದರೆ ಸೇರಿಸ್ಕೋಬೋದು. ಒಂದು ಸ್ವಲ್ಪ ಕ್ಯಾಪ್ಸಿಕಮ್ಮು, ಇದನ್ನು ಚೆನ್ನಾಗಿ ಸ್ವಲ್ಪ ಹೊತ್ತು ಹುರ್ಕೊಬಿಟ್ಟು ನಿಮ್ಮ ಹತ್ರ ಯಾವ್ಯಾವ ಸಾಸುಗಳಿದೆ ಅಂದರೆ ಈ ಸೋಯಾ ಸಾಸು ಒಂದು ಸ್ವಲ್ಪ ಚಿಲ್ಲಿ ಸಾಸು, ನಿಮ್ಮ ಹತ್ರ ಇನ್ನೂ ಟೊಮೊಟೊ ಕೆಚಪ್ ಎಲ್ಲ ಇದ್ದರೆ ಸ್ವಲ್ಪ ಸೇರಿಸ್ಕೊಳ್ಳಿ. ಉಪ್ಪು, ಒಂದು ಸ್ವಲ್ಪ ಖಾರ. ನಿಮ್ಮ ಹತ್ರ ಮ್ಯಾಗಿ ಮಸಾಲ ಇದ್ದರೆ ಬೇಕಾದರೂ ನೀವು ಹಾಕ್ಕೋಬೋದು, ನನ್ನ ಹತ್ರ ಏನಿರಲಿಲ್ಲ. ಮತ್ತು ಇದು ಕಟ್ ಮಾಡಿರ್ತೀವಲ್ಲ, ಇದನ್ನು ಅದರೊಳಗೆ ಹಾಕ್ಬಿಟ್ಟು ಒಂದು ಸತಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ನಿಮಗೆ ಮನೆಯಲ್ಲೇ ಗೋಧಿ ಹಿಟ್ಟು ನೂಡಲ್ಸು ರೆಡಿ ಆಯಿತು. ನಾವು ಆಚೆಯಿಂದ ತರೋದು ಮೈದಾದಲ್ಲಿ ಮಾಡಿರ್ತಾರೆ. ಇದು ಗೋಧಿ ಹಿಟ್ಟು ಸ್ವಲ್ಪ ಹುಳಿದಾಗ ನೀವು ಮತ್ತೆ ಚಪಾತಿ ಮಾಡೋ ಬದಲು ಮಕ್ಕಳಿಗೆ ಈ ಥರ ಡಿಫ್ರೆಂಟಾಗಿ ಸಂಜೆ ಟೈಮ್ ಮಾಡಿಕೊಟ್ರೆ ತುಂಬಾ ಇಷ್ಟಪಡ್ತಾರೆ. ಬೇಕಾದರೆ ಟ್ರೈ ಮಾಡಿ ನೋಡಿ. ನಮ್ಮ ಮನೇಲಿ ನಾವು ಯಾವಾಗಲೂ ಗೋಧಿ ಹಿಟ್ಟು ಸ್ವಲ್ಪ ಹುಳಿದ್ಬಿಟ್ರೆ ನಾನು ಇದನ್ನು ಮಕ್ಳಿಗೆ ಮಾಡಿಕೊಡ್ತೀನಿ. ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ. ನನ್ನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.